ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Rahul Gandhi ಅವ್ರಿಗೆ Supreme court ಇಂದ ಈಗ ಒಂದು ಬಿಗ್ ಚಾನ್ಸ್ ಸಿಕ್ಕಿದೆ, ಬಹಳ ಒಳ್ಳೆಯ ದಾರಿ ಸಿಕ್ಕಿದೆ ಮತ್ತು ಇದನ್ನ ಮಿಸ್ ಮಾಡ್ಕೊಂಡ್ರೆ ಮಾತ್ರ Rahul Gandhi ಅವರಿಗೆ ಅತಿ ದೊಡ್ಡ ಮುಜುಗರ. ಈ ಅವಧಿಯ ಅದರಲ್ಲೂ ಎಲ್ ಒ ಪಿ ಆಗಿ bjp ಅಥವಾ ಆಡಳಿತ ಪಕ್ಷವನ್ನು ಕಟ್ಟಾಕೋದಕ್ಕೆ ಇಳಿದಿರುವಂಥ Rahul Gandhi ಅವರಿಗೆ ದೊಡ್ಡ ಮುಜುಗರ, ಕಟ್ಟಿಟ್ಟ ಬುತ್ತಿ. ಮಾಹಿತಿ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈಗ Rahul Gandhi ಅವ್ರಿಗೆ ಬೇರೆ ಬೇರೆ ವಿಚಾರಗಳಲ್ಲಿ ಎಲ್ಲ ಕಡೆ ಹೋದಲ್ಲಿ ಬಂದಲ್ಲಿ ಕೈಗೆತ್ಕೊಂಡ ಅಸ್ತ್ರನೇ ತಿರುಗುಬಾಣ ಆಗಿ ಅವ್ರಿಗೆ ಮುಜುಗರ ಆಗಿರೋದು ಇಂಥದ್ದೆಲ್ಲ ಆಗಿದೆ ಅಲ್ವಾ. Votechori ಹಿಡ್ಕೊಂಡಿದ್ದಾರೆ. ವೋಟ್ ಚೋರಿಗೆ ಸಂಬಂಧಪಟ್ಟಂತೆ ಒಂದು ಬಹು ಮಹತ್ವದ ವಿಚಾರ ಇದು. ಏನ್ ಹಾಗಾದ್ರೆ S I R, ಈ ಮತಪಟ್ಟಿ ಪರಿಷ್ಕರಣೆಗೆ ಬಿಹಾರದಲ್ಲಿ ಕೈಗೆತ್ಕೊಂಡಿದೆಯಲ್ವಾ ಚುನಾವಣಾ ಆಯೋಗ, ಅದನ್ನ ದೇಶವ್ಯಾಪಿ ಮಾಡ್ಲಾಗತ್ತೆ ಅಂತ ಈಗ ಮೊನ್ನೆ ನರೇಂದ್ರ Modi ಅವರು ಕೂಡ ಹಿಂಟ್ ಕೊಟ್ಟಿದ್ರು. ಚುನಾವಣಾ ಆಯೋಗ, ಕೇಂದ್ರ ಚುನಾವಣಾ ಆಯೋಗ ಕೂಡ ಆ ನಿಟ್ಟಿನಲ್ಲಿ ಸರ್ವ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದೆ. ಶುರುವಾಗಿ ಬಿಡುತ್ತೆ ಈ ವರ್ಷದ ಅಂತ್ಯದ ಒಳಗಡೆನೆ ದೇಶವ್ಯಾಪಿ. ಬಿಹಾರದಲ್ಲಿ ಒಂದ್ ಕಡೆ ಒಂದು ರಾಜ್ಯದಲ್ಲಿ ಏನಾಗಬಾರ್ದು ಅಂತ ಇಷ್ಟು ದೊಡ್ಡ ಜಟಾಪಟಿ ಆಗ್ತಿದ್ಯೋ ಅದನ್ನ ಇಡೀ ದೇಶದಲ್ಲಿ ಮಾಡಿ ತೋರಿಸ್ತೀವಿ. ನಮ್ಮ ನಾಗರಿಕರಿಗೆ ಮಾತ್ರ ವೋಟಿಂಗ್ ರೈಟ್ಸ್ ಇರಬೇಕು, ಕಂಡ ಕಂಡ ನುಸುಳುಕೋರೆಲ್ಲ ವೋಟ್ ಹಾಕದಂತೆ ತಡೆಯುವುದೇ ನಮ್ಮ ಉದ್ದೇಶ ಅಂತ ತೊಡೆ ತಟ್ಟಿದೆ ಕೇಂದ್ರ ಸರ್ಕಾರ. ಅಂದ್ರೆ ಚುನಾವಣಾ ಆಯೋಗ ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ, ಅಕ್ರಮ ವೋಟರ್ಸ್ ಇರಬಾರದು ಅನ್ನುವಂಥ ಉದ್ದೇಶದಂತೆ. ಈಗ ನೋಡಿ, Supreme court ಅತ್ಯಂತ ಮಹತ್ವದ ಸೂಚನೆಯನ್ನ ಕೊಟ್ಟಿದೆ. ಬಿಹಾರದಲ್ಲಿ ನಡೆದಿರುವಂತಹ ಮತದಾರರ ವಿಶೇಷ ಪರಿಷ್ಕರಣೆ ಪ್ರಕ್ರಿಯೆ S I R, ಇದ್ರಲ್ಲಿ ಏನಾದರೂ ಅಕ್ರಮ ಕಂಡು ಬಂದ್ರೆ, ಅಕ್ರಮ ಸಾಬೀತುಪಡಿಸಿದಲ್ಲಿ ಈ ಕಂಪ್ಲೀಟ್ ಪ್ರಾಸೆಸ್ ಅನ್ನ ರದ್ದು ಮಾಡಲಾಗತ್ತೆ ಅಂತ Supreme court ಈಗ ತನ್ನ ಆದೇಶವನ್ನ ಕೊಟ್ಟಿದೆ. ಅಂದ್ರೆ ಚುನಾವಣಾ ಆಯೋಗಕ್ಕೆ ಒಂದು ಅತ್ಯಂತ ಕಠಿಣವಾದ ಸೂಚನೆ ಕೊಟ್ಟಿದೆ. ನೋಡಿ, Rahul Gandhi ಅವ್ರಿಗೆ ಎಂಥ ಚಾನ್ಸ್ ಅಂತ ಇದು. S I R ಅಲ್ಲಿ ಮಿಸ್ಟೇಕ್ಸ್ ಅನ್ನ ತೋರಿಸಿದ್ರೆ ಇದು ದುರುದ್ದೇಶಪೂರ್ವಕವಾಗಿ ಅಕ್ರಮ ಎಸಗಲಾಗಿದೆ. ಈಗ ಅರುವತ್ತು ಲಕ್ಷ ವೋಟರ್ಸ್ ಡಿಲೀಟ್ ಆಗಿರೋದು ಬೇರೆ ಬೇರೆ ಕಾರಣಕ್ಕೆ, ಅರವತ್ತು ಲಕ್ಷನ ಪ್ಲಸ್ ವೋಟರ್ಸ್. ಚುನಾವಣಾ ಆಯೋಗ ಈ S I R ಮಾಡೋದು ತನ್ನ ಹಕ್ಕು ಅಂತ ಹೇಳ್ಕೊಂಡಿದೆ. ಮತ್ತಿದು ಅನಿವಾರ್ಯ, ಎಷ್ಟು ವರ್ಷಗಳು ಆಗೋಯ್ತು S I R ನಡೆದು, ಇದು ಅನಿವಾರ್ಯ, ದೇಶವ್ಯಾಪಿ ನಡೆಸೇ ನಡೆಸ್ತೀವಿ ಅಂತ ಹೇಳ್ತಾ ಇರೋದಲ್ವಾ. ಈಗ Supreme court ಅಲ್ಲಿ ಇದ್ರ ಬಗ್ಗೆ ಕೇಸ್ ಹೋಯ್ತು. ಮತ್ತೆ ನಾವು ಯಾವ ರೀತಿ ಬದಲಾವಣೆಗಳನ್ನ ತರ್ಸ್ ತರ್ತಾ ಇದ್ದೀವಿ, ಹನ್ನೊಂದು ಡಾಕ್ಯುಮೆಂಟ್ಸ್ ಇನ್ಕ್ಲೂಡ್ ಮಾಡ್ಕೊಳ್ಳೋದು, ಮೊದಲಿಗಿಂತ ಇದು ಹೇಗೆ ಮತದಾರರ ಸ್ನೇಹಿಯಾಗಿದೆ ಎಲ್ಲವನ್ನು ಕೋರ್ಟ್ಗೆ ಮನವರಿಕೆ ಮಾಡಿಕೊಟ್ಟು ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡಿತ್ತು ಕೋರ್ಟ್. ಮತ್ತೆ ಲಿಸ್ಟನ್ನು ಪಬ್ಲಿಷ್ ಮಾಡಿ ನೀವು ಎಲ್ಲರೂ ಆಕ್ಷೇಪಣೆ ಸಲ್ಲಿಸೋದಾದ್ರೆ ಡಾಕ್ಯುಮೆಂಟ್ಸ್ ಇದ್ರೆ ತಂದು ಒಪ್ಪಿಸೋದಕ್ಕೆ ಅವಕಾಶ ಇರಬೇಕು ಅಂತ. ಈಗ ಏನ್ ಹೇಳ್ತಾ ಇದೆ ಅಂದ್ರೆ, ಇದನ್ನು ತುಂಬಾ ಗಂಭೀರವಾಗಿ ಪರಿಗಣಿಸ್ತಿದೀವಿ ನಾವು. ಮಿಸ್ಟೇಕ್ಸ್ ಕಂಡು ಬಂದ್ರೆ, ಅಕ್ರಮ ಎಸಗಿದೆ ಚುನಾವಣಾ ಆಯೋಗ ಅಂತ ಕಂಡು ಬಂದ್ರೆ ಮಾತ್ರ ಇಡೀ S I R ರದ್ದು ಅಂತ ಹೇಳಿದೆ.
ಹಿಂದಿನ ಕೋರ್ಟ್ ಸೆಷನ್ನಲ್ಲಿ ಕೋರ್ಟ್ ಅಚ್ಚರಿ ಪಟ್ಟಿತ್ತು, ನೆನಪಿರಬಹುದು ನಿಮಗೆ. ಏನಂತ ಹೇಳಿತ್ತು? ಇಷ್ಟೆಲ್ಲ ಆಕ್ರೋಶ ಎಸ್ I ಆರ್ಗೆ ಹೊರಗಡೆ ಇಷ್ಟೆಲ್ಲ ಆಕ್ರೋಶ, ಹೋರಾಟ, ಅಭಿಯಾನ, ರ್ಯಾಲಿ, ಬಿಹಾರದಲ್ಲಿ ಏನೇನು ಮತ ಅಧಿಕಾರ ಯಾತ್ರ ಅದು ಇದು ಒಂದು ನಡೀತಾನೆ ಇದೆಯಲ್ವಾ. ಆದರೆ ಕೋರ್ಟ್ಗೆ ಬಂದಾಗ ಅಚ್ಚರಿ ವ್ಯಕ್ತವಾಗಿದ್ದೇನಪ್ಪ ಅಂದ್ರೆ, ಆಕ್ಷೇಪಣೆ ಯಾಕೆ ಸಲ್ಲಿಸ್ತಿಲ್ಲ? ಆಕ್ಷೇಪಣೆ ಈಗ ನಮ್ಮದು ಹೆಸರು ತಪ್ಪಾಗಿದೆ, ತಪ್ಪಾಗಿ ಕೈ ಬಿಡಲಾಗಿದೆ, ನಮ್ಮ ಹತ್ರ ಪ್ರಾಪರ್ ಡಾಕ್ಯುಮೆಂಟ್ಸ್ ಇದೆ, ಇದನ್ನ ಸಲ್ಲಿಕೆ ಮಾಡ್ತಾ ಇಲ್ಲ ಯಾಕೆ ಅಂತ ಚಾಟಿ ಬೀಸಿದ್ರು. ಆಮೇಲೆ ವಕೀಲರು ಚುನಾವಣಾ ಆಯೋಗ ಬೇರೆಯವ್ರಿಗೆ ಪಾರ್ಟಿಗಳಿಗೆಲ್ಲ ಅವಕಾಶ ಮಾಡಿಕೊಡ್ತಿಲ್ಲ ಅಂತ ಹೇಳಿದಾಗ ಅವಕಾಶ ಮಾಡಿಕೊಡಿ, ಎಲ್ಲ ರಾಜಕೀಯ ಪಕ್ಷಗಳು ಕೂಡ ಆ ಜವಾಬ್ದಾರಿ ಹೊತ್ತುಕೊಂಡು ಸಹಕರಿಸಿ, ತಪ್ಪಿದ್ರೆ ಸರಿ ಮಾಡೋದಕ್ಕೆ ಅಂತ ಇನ್ಸ್ಟ್ರಕ್ಟ್ ಮಾಡುತ್ತೆ. ಈಗ ನೋಡಿ Rahul Gandhi ಅವ್ರಿಗೆ ಎಂಥ ಚಾನ್ಸ್ ಸಿಕ್ಕಿದೆ Modi ವಿರುದ್ಧ. Modi ಸರ್ಕಾರ ಮತ್ತು ಚುನಾವಣಾ ಆಯೋಗ ಕೈ ಜೋಡಿಸಿ ಅಕ್ರಮಗಳನ್ನ ಎಸಗ್ತಾ ಇದೆ ಅಂತ ಸದಾ ಆರೋಪಿಸ್ತಾ ಇರುವಂತ Rahul Gandhi ಅವರು ಅದನ್ನ ಈಗ ಸಾಬೀತು ಮಾಡುವ ಮೂಲಕ ದೊಡ್ಡ ಮಟ್ಟದಲ್ಲಿ ಸೆಡ್ಡು ಹೊಡಿಬಹುದು ಕೇಂದ್ರ ಸರ್ಕಾರಕ್ಕೆ ಮತ್ತು ಬಿಹಾರ ಪಾಲಿಟಿಕ್ಸ್ ಅಲ್ಲಿ ಅತಿ ದೊಡ್ಡ ಎಕ್ಸ್ಪೋಸ್ ಮಾಡಿ ತೋರಿಸಬಹುದು ಅವರು. ನೋಡಿ ಹೆಂಗಾಗ್ತಾ ಇದೆ ಅಂತ. ಈಗ ಚುನಾವಣಾ ಆಯೋಗ ಏನ್ ಹೇಳಿದೆ ನೋಡಿ, ಸಾಂವಿಧಾನಿಕ ರೀತಿಯ ಪ್ರಾಧಿಕಾರವಾಗಿರೋದ್ರಿಂದ ಚುನಾವಣಾ ಆಯೋಗ ಅದು ಕಾನೂನುಗಳನ್ನ ಪಾಲಿಸುತ್ತೆ ಅನ್ನೋದು ಸುಪ್ರೀಂ ಕೋರ್ಟ್ನ ಭಾವನೆ. ಇಬ್ರು ನ್ಯಾಯಮೂರ್ತಿಗಳ ಪೀಠ ಹೇಳಿರೋದಿದು. ಬಿಹಾರ ಮತದಾರರ ಪಟ್ಟಿ ವಿಶೇಷ ಪರಿಷ್ಕರಣೆಗೆ ಸಂಬಂಧಪಟ್ಟಂತೆ ನಮ್ಮ ತೀರ್ಪು ಸಂಪೂರ್ಣ ಭಾರತದಲ್ಲಿ ನಡೆಸಲಾಗುವ ಅದೇ ಬಗೆಯ ವಿಶೇಷ ಪ್ರಕ್ರಿಯೆಗೂ ಅನ್ವಯ ಆಗತ್ತೆ. ಹೀಗಾಗಿ ಈ ವಿಷಯದಲ್ಲಿ ಬಿಡಿಯಾಗಿ ತೀರ್ಪು ಕೊಡೋದಿಲ್ಲ ಅಂತ ಹೇಳಿರೋದು. ಕಾನೂನು ರೀತಿಯಾನೇ ಚುನಾವಣಾ ಆಯೋಗ ನಡೆಸುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಮತ್ತೆ S I R ಇಡೀ ದೇಶಕ್ಕೆ ಅಪ್ಲೈ ಆಗುವಂಥ ವಿಚಾರ ಆಗುತ್ತೆ, ಬಿಡಿಯಾಗಿ ತೀರ್ಪು ಕೊಡಲ್ಲ ಅಂತ ಹೇಳಿದೆ. ಬಿಹಾರ ಮತದಾರ ಪಟ್ಟಿಯ ವಿಶೇಷ ಪರಿಶೀಲನಾ ಪ್ರಕ್ರಿಯೆ ಅಕ್ಟೋಬರ್ ಏಳರಂದು ಅಂತಿಮ ತೀರ್ಪು ನೀಡಲಾಗುತ್ತೆ ಅಂತ ನ್ಯಾಯಾಲಯ ಈಗ ಘೋಷಣೆ ಮಾಡಿರೋದು. ಅಕ್ಟೋಬರ್ ಏಳನೇ ತಾರೀಕು ಅಂತಿಮ ತೀರ್ಪು ಬರುತ್ತೆ. ಸೆಪ್ಟೆಂಬರ್ ಎಂಟರಂದು ನ್ಯಾಯಾಲಯ ವಿಚಾರಣೆ ನಡೆಸಿದ ಸಂದರ್ಭದಲ್ಲಿ ಬಿಹಾರ ಮತದಾರರ ಪಟ್ಟಿಯ ವಿಶೇಷ ಪರಿಶೀಲನೆಗೆ ಆಧಾರ್ ಕಾರ್ಡ್ ಅನ್ನ ಹನ್ನೆರಡನೇ ದಾಖಲೆಯಾಗಿ ಪರಿಗಣಿಸಿ ಅಂತ ಚುನಾವಣಾ ಆಯೋಗ ಹೇಳಿತ್ತು. ಬಟ್ ಆಧಾರ್ ಕಾರ್ಡ್ ಒಂದು ಐಡೆಂಟಿಟಿ ಆಗಬಹುದೇ ಬಿಟ್ರೆ ಈ ದೇಶದ ನಾಗರಿಕ ಆತ ಅಂತ ಸಾಬೀತು ಮಾಡುವಂಥ ಡಾಕ್ಯುಮೆಂಟ್ ಆಗಲ್ಲ ಅನ್ನೋದು ಚುನಾವಣಾ ಆಯೋಗದ ವಾದವಾಗಿತ್ತು. ನ್ಯಾಯಾಲಯವು ಈ ಹಿಂದೆ ಆಧಾರ್ ಕಾರ್ಡ್ ಪರಿಗಣನೆ ಕುರಿತು ಆಯೋಗಕ್ಕೆ ಸೂಚನೆ ಕೊಟ್ಟಿದ್ರು, ಅದನ್ನ ಆಯೋಗ ಪರಿಪಾಲಿಸಿಲ್ಲ ಅಂತ ದೂರು ಬಂದ ಹಿನ್ನೆಲೆ ಆಧಾರ್ ಕಾರ್ಡ್ ಪರಿಗಣನೆಗೆ ಕಟ್ಟಪ್ಪಣೆಯನ್ನ ಹೊರಡಿಸಿತ್ತು. ಈಗ ಅಕ್ರಮ ಬಾಂಗ್ಲಾ ನಿವಾಸಿಗಳು ಎಲೆಕ್ಷನ್ ಟೈಮಲ್ಲಿ ರಾಜಕಾರಣಿಗಳ ಸಪೋರ್ಟ್ ಇಂದಾಗಿ ಅವರು ಆಧಾರ್ ಕಾರ್ಡ್ ಮಾಡಿಸ್ಕೊಂಡ್ ಬಿಟ್ಟಿರ್ತಾರೆ. ಆಧಾರ್ ಕಾರ್ಡ್ ಮಾಡಿಸ್ಕೊಂಡ ಮಾತ್ರಕ್ಕೆ ಅವರು ಈ ದೇಶದ ನಾಗರಿಕ ಅಂತ ಹೆಂಗ್ ಕನ್ಸಿಡರ್ ಮಾಡೋದು ಅನ್ನೋ ರೀತಿಯಲ್ಲಿ ಒಂದಿಷ್ಟು ಆಕ್ಷೇಪಗಳಿದ್ವು. ಬಟ್ ಆಧಾರ್ ಕಾರ್ಡ್ನು ಕನ್ಸಿಡರ್ ಮಾಡಿ ಅಂತ ಕೋರ್ಟ್ ಹೇಳಿತ್ತು. ಆಧಾರ್ ಕಾರ್ಡ್ ಪೌರತ್ವ ಸಾಬೀತಿಗೆ ದಾಖಲೆಯಾಗಲಾರದು ಅನ್ನುವಂಥ ಚುನಾವಣಾ ಆಯೋಗ ಆಕ್ಷೇಪವನ್ನು ಎತ್ತಿತ್ತು. ಗುರುತು ಹಾಗೂ ಮನೆ ವಿಳಾಸಕ್ಕೆ ಕಾನೂನುಬದ್ಧ ಪುರಾವೆ ಅದು ಅಂತ ನ್ಯಾಯಾಲಯ ಸಮರ್ಥಿಸಿದೆ. ಈಗ ಇದಿಷ್ಟು ಈ ಎಸ್ I ಆರ್ಗೆ ಸಂಬಂಧಪಟ್ಟಂತೆ ಆಗಿರುವಂತಹ ಡೆವಲಪ್ಮೆಂಟ್, ಅತ್ಯಂತ ಮಹತ್ವದ ಡೆವಲಪ್ಮೆಂಟ್. ಸೊ ಹೇಗೂ Rahul Gandhi ಅವರ ಹತ್ರ ಸತ್ತವರು ಸತ್ತವ್ರ ಜೊತೆ ಟೀ ಕುಡ್ದಿದ್ದಾರೆ ಅವರು. ನೋಡಿ, ಸತ್ತವರು ಅಂತ ಚುನಾವಣಾ ಆಯೋಗ ಕೈ ಬಿಟ್ಟಿದೆ, ಬಟ್ ಅವರಿನ್ನೂ ಬದುಕಿದ್ದಾರೆ ಅಂತ ಸಾಬೀತು ಮಾಡೋದಕ್ಕೆ ಸಾಕ್ಷಿಗಳಿವೆ ಅಂತ ಆಯ್ತಲ್ವಾ ಅವರೇ ಹೇಳ್ಕೊಂಡಿರೋ ಪ್ರಕಾರ. ಕೋರ್ಟ್ನ ಮುಂದೆ ಅದನ್ನ ಸಾಬೀತು ಮಾಡಿ ತೋರಿಸ್ಬಿಟ್ರೆ ಇಡೀ ಎಸ್ I R ಪ್ರಕ್ರಿಯೆ ಬಿಹಾರದಲ್ಲಿ ರದ್ದಾಗುತ್ತೆ ಮತ್ತು ದೇಶವ್ಯಾಪಿ ಅನ್ವಯ ಆಗುವಂತಹ ಒಂದು ಅತಿ ದೊಡ್ಡ ತೀರ್ಪು Supreme court ಇಂದ ಬರುತ್ತೆ. ಅಂತಿಮ ತೀರ್ಪನ್ನ ಈಗ ಯಾವತ್ತು ಪ್ರಕಟಿಸ್ತೀವಿ ಅಂತಾನು ಹೇಳ್ತಿರೋ ಹೊತ್ತಲ್ಲಿ ನೋಡಿ, ಎಸ್ I R ಬಗ್ಗೆ ಎಕ್ಸ್ಪೋಸ್ ಮಾಡೋದಕ್ಕೆ ಪ್ರತಿಪಕ್ಷಗಳಿಗೆ ಇದು ತುಂಬಾ ಒಳ್ಳೆಯ ಅವಕಾಶ. ಬಿಹಾರ ರಾಜ್ಯದ ಮತದಾರರ ಪಟ್ಟಿಯ ವಿಶೇಷ ತೀವ್ರ ಪರಿಷ್ಕರಣೆ ಎಸ್ I R ಪ್ರಕ್ರಿಯೆ ಆರಂಭಗೊಂಡ ಬಳಿಕ ಅರವತ್ತೈದು ಲಕ್ಷ ಮತದಾರರ ಹೆಸರನ್ನ ಮತದಾರರ ಪಟ್ಟಿಯಿಂದ ರದ್ದುಗೊಳಿಸಲಾಗಿದೆ. ಅಧಿಕೃತ ವಿಳಸ್ ವಿಳಾಸದಿಂದ ಸ್ಥಳಾಂತರ ಆಗಿರೋರು, ಇಲ್ವಾದಲ್ಲಿ ಅವರು ಮರಣ ಹೊಂದಿದ್ದಾರೆ, ಈ ಮತದಾರರು ಪತ್ತೆಯಾಗ್ತಿಲ್ಲ, ಬೇರೊಂದು ಮತಕ್ಷೇತ್ರದಲ್ಲಿ ಹೆಸರು ಹೊಂದಿದ್ದಾರೆ, ಈ ಕಾರಣಕ್ಕೆ, ಇಂತಹ ನಾಲ್ಕಾರು ಕಾರಣಕ್ಕೆ ಅರವತ್ತೈದು ಲಕ್ಷ ಮತದಾರರ ಹೆಸರನ್ನ ಪಟ್ಟಿಯಿಂದ ಕೈಬಿಟ್ಟಿದ್ದಾರೆ. ಚುನಾವಣಾ ಆಯೋಗ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿದ ಪ್ರಮಾಣ ಪತ್ರದಲ್ಲಿ ಇದನ್ನೆಲ್ಲ ತಿಳಿಸಿದೆ. ಈಗ ಇದೆಲ್ಲದನ್ನ ಅನ್ ಏನು ಅಧ್ಯಯನ ನಡೆಸಿದ ಬಳಿಕ ಕೋರ್ಟ್ ಹೇಳಿದ್ದೇನು, ಮತ ಪರಿಷ್ಕರಣೆಯಲ್ಲಿ ಅಕ್ರಮ ಕಂಡು ಬಂದ್ರೆ ಇಡೀ ಪ್ರಕ್ರಿಯೆ ರದ್ದು ಮಾಡ್ತೀವಿ ಅಂತ. ಸೊ ಅಕ್ರಮ ಸಾಬೀತುಪಡಿಸಿ ತೋರಿಸ್ತಾರ Rahul Gandhi ಅವರು? ನೋಡಿ, ಈಗ ಚುನಾವಣಾ ಆಯೋಗ ಆಧಾರ್ ಪರಿಗಣಿಸಲೇಬೇಕು ಅನ್ನುವಂಥ ಆದೇಶ ದಯವಿಟ್ಟು ವಾಪಸ್ ಪಡಿರಿ ಅಂತ ಅರ್ಜಿಯನ್ನು ಹಾಕೊಳ್ತಿದೆ. ಎಸ್ I R ಪ್ರಕ್ರಿಯೆಯಲ್ಲಿ ಮತದಾರರ ಪಟ್ಟಿಗೆ ಹೆಸರು ಸೇರಿಸೋದಕ್ಕೆ ಆಧಾರ್ ಕಾರ್ಡ್ ಅನ್ನ ಹನ್ನೆರಡನೆಯ ನಿರ್ದಿಷ್ಟ ದಾಖಲೆಯಾಗಿ ಸೇರಿಸ್ಕೊಳ್ಳಿ ಅಂತ Supreme court ಕೊಟ್ಟಿದ್ದ ನಿರ್ದೇಶನವನ್ನ ವಾಪಸ್ ಪಡೀರಿ, ಯಾಕಿದು ಪ್ರಾಬ್ಲಮ್ ಆಗತ್ತೆ ಅನ್ನೋದನ್ನ ಹೇಳಿ ಈ ಅರ್ಜಿ ಆಧಾರ್ ಕಾರ್ಡ್ ಆಗಲ್ಲ, ಇದಕ್ಕೆ ದಾಖಲೆ ಆಗಲ್ಲ ಅಂತ ಏನು ಅರ್ಜಿ ಹಾಕಿದೆಯಲ್ವಾ, ಅದಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರ ಮತ್ತು ಬೇರೆಯವರನ್ನ ಇದರಲ್ಲಿ ಇನ್ವಾಲ್ವ್ ಮಾಡ್ಕೊಳ್ಳೋದಕ್ಕೆ ನೋಟಿಸ್ ಅನ್ನು ಕೊಟ್ಟಿದೆ. ಆಧಾರ್ ಭಾರತದ ಪೌರತ್ವಕ್ಕೆ ಪುರಾವೆ ಆಗೋದಿಲ್ಲ, ಆದ್ರೆ ಮತದಾರರ ಪಟ್ಟಿಗೆ ಹೆಸರು ಸೇರ್ಪಡೆಗೆ ಮತದಾರರು ಕೋರಿದ್ರೆ ಚುನಾವಣಾ ಆಯೋಗ ಅದನ್ನು ಪರಿಗಣಿಸಬೇಕು ಅಂತ ಪೀಠ ಆದೇಶವನ್ನು ಕೊಟ್ಟಿತ್ತು. ಹಿರಿಯ ವಕೀಲ ಅಶ್ವಿನಿ ಕುಮಾರ್ ಉಪಾಧ್ಯಾಯ ಅವರು ಆಧಾರ್ ಕೇವಲ ವ್ಯಕ್ತಿಯ ಗುರುತಿನ ಚೀಟಿಯಾಗಿದೆ, ಅದನ್ನು ಚುನಾವಣಾ ಆಯೋಗ ನಿಗದಿಪಡಿಸಿರುವ ಗುರುತು ಚೀಟಿಗಳ ಹನ್ನೊಂದು ದಾಖಲೆಗಳ ಪಟ್ಟಿಯಲ್ಲಿ ಸೇರಿಸಲಾಗಿಲ್ಲ, ಹಾಗಾಗಿ ಆಧಾರ್ ಕಾರ್ಡನ್ನ ಮತದಾರರ ಪಟ್ಟಿಗೆ ಹೆಸರು ಸೇರಿಸೋದಕ್ಕೆ ದಾಖಲೆಯಾಗಿ ಪರಿಗಣಿಸೋದು ಸರಿಯಲ್ಲ ಅಂತ ವಾದವನ್ನು ಮಾಡಿದ್ರು. ಚುನಾವಣಾ ಆಯೋಗದ ವಾದ ಇದು. ಹಾಗಾಗಿ ಸೆಪ್ಟೆಂಬರ್ ಎಂಟರ ಆದೇಶದಲ್ಲಿ ಮಾರ್ಪಾಡು ಮಾಡಬೇಕು ಅಂತ ದ್ವಿಸದಸ್ಯ ಪೀಠದೆದುರು ಈಗ ವಾದ ಆಗಿದೆ, ಅರ್ಜಿ ಹಾಕಿದ್ದಾರೆ. ಈಗ ಉದ್ದೇಶ ಇರೋದೇನು ಈ ಎಸ್ I R ಮತ ಪರಿಷ್ಕರಣೆ ಬಗ್ಗೆ ಅಂತ ಕೇಳಿದ್ರೆ, ಈ ದೇಶದ ಪ್ರಜೆ ಯಾರು, ಯಾರಿಗೆ ಮತ ಚಲಾಯಿಸುವಂತಹ ಹಕ್ಕಿದೆ ಮತ್ತು ನುಸುಳುಕೋರ ಯಾರು ಅಂತ ಗುರುತಿಸಬೇಕಲ್ಲ ಅನ್ನುವಂಥ ವಿಚಾರ ಈಗ ಚರ್ಚೆಗೆ ಬಂದಿದ್ದು. ಆ ಅರ್ಜಿ ಚುನಾವಣಾ ಆಯೋಗ ತನ್ನ ಹಕ್ಕು ಅಂತ ಏನ್ ಹೇಳ್ಕೊಳ್ತಿದೆ ಎಸ್ I ಆರ್ನ, ಆ ಪ್ರಕ್ರಿಯೆ ಮಾಡೋ ಬಗ್ಗೆ ಹನ್ನೊಂದು ಡಾಕ್ಯುಮೆಂಟ್ಸ್ ಮಾತ್ರ ಅಂತ ಅವ್ರು ಹೇಳಿದ್ದಾರೆ. ಹನ್ನೆರಡನೆಯ ಡಾಕ್ಯುಮೆಂಟ್ ಆಗಿ ಆಧಾರ್ ಬೇಡವೇ ಬೇಡ ಅಂತ ಕಾನೂನು ಹೋರಾಟ ಶುರು ಮಾಡಿದ್ದು. ಅದರ ನಿಟ್ಟಿನಲ್ಲಿ ಏನಾಗುತ್ತೆ ಸುಪ್ರೀಂ ಕೋರ್ಟಲ್ಲಿ ಕಾದ್ ನೋಡ್ಬೇಕು. ಒಟ್ಟಾರೆಯಾಗಿ Rahul Gandhi ಅವ್ರಿಗಂತೂ ಈ ಕೇಸ್ ಇದೆಯಲ್ಲ, ಸುಪ್ರೀಂ ಕೋರ್ಟಲ್ಲಿ ನಡೀತಿರೋ ಕೇಸು, ತುಂಬಾ ಒಳ್ಳೆ ಚಾನ್ಸು. ಎಲೆಕ್ಷನ್ ಕಮಿಷನ್ ಈಗಾಗಲೇ ತುಂಬಾ ಸಲ ಕೇಳಿದ್ದಾರೆ, ಸಾಕ್ಷಿ ತಂದ್ಕೊಡಿ, ಡೆಡ್ ಲೈನ್ ಹಾಕಿ ಕೇಳಿದ್ರು, ಡಿಕ್ಲರೇಷನ್ ಕೊಡಿ ಅಂತ ಕೇಳಿದ್ರು. ನೀವು ಸಾಕ್ಷಿ ಸಮೇತ ದಯವಿಟ್ಟು ತಂದು ಕೊಡಿ, ಸರಿ ಮಾಡ್ತೀವಿ, ತಪ್ಪಾಗಿದ್ರೆ ಸರಿ ಮಾಡ್ಕೊಂಡು ತಂದು ಕೊಡಿ ಅಂತ ಕೇಳಿದ್ರು. ಸೊ ಈಗ ಚುನಾವಣಾ ಆಯೋಗಕ್ಕೆ ಆನ್ಸರ್ ಮಾಡೋದು ಬೇಡ, ಇವರು ಕೋರ್ಟ್ ಮುಂದೆ ಇದನ್ನ ಸಾಬೀತು ಮಾಡೋದಕ್ಕೂ ಖಂಡಿತವಾಗಿಯೂ ಒಂದು ಅವಕಾಶ ಅಂತೂ ಓಪನ್ ಆಗಿದೆ, ಪಾರದರ್ಶಕವಾಗಿ ಎಲ್ಲದಕ್ಕೂ ಉತ್ತರ ಸಿಗೋದಿಕ್ಕೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.